ನಮಸ್ಕಾರ ಅನ್ನದಾತರೆ, ಇವತ್ತಿನ ವಿಡಿಯೋದಲ್ಲಿ ಈ ಚಟುವಟಿಕೆನ ತೋರಿಸ್ತಾ ಇದ್ದೀನಿ. ರೈತರು ಯಾರಿದ್ದೀರಾ ಅವ್ರಿಗೆ ಇದೇನು ಅಂತ ಬರೋ ಆಶ್ಚರ್ಯ ಕೊಡೋಂಥ ವಿಚಾರ ಅಲ್ಲ, ಬಟ್ ಆದರೂ ಕೆಲವೊಬ್ರಿಗೆ ಆಶ್ಚರ್ಯ ಕೊಡ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಇವತ್ತಿಲ್ಲಿ ಮಳೆ ಇದೆ, ಫುಲ್ ಮಳೆ ಇದೆ. ಅಲ್ಲಿ ನೋಡ್ರಿ, ಅವ್ರು ರೇನ್ ಕೋಟ್ ಹಾಕೊಂಡಿದ್ದಾರಲ್ಲ, ಫುಲ್ ಜಿಟಿ ಜಿಟಿ ಮಳೆ ಇದೆ. ಬಟ್ ಇಂಥದ್ರಲ್ಲೇ ಬಂದು ರೈತರು ಇದನ್ನು ಟ್ರಯಲ್ ಮಾಡಿ ಮಷಿನ್ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಈ ಮಳೆಯಲ್ಲಿ ಬೈಕ್ ತೊಗೊಂಡು ಬಂದಿದ್ದಾರೆ ಅವರು ಒಂದು ನೂರು ಕಿಲೋಮೀಟ್ರಿಂದ. ಸೊ ಇದನ್ನೆಲ್ಲ ನೋಡಿದರೆ ರೈತರ ಕೆಲಸ ಅಂದರೆ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ರೈತರಿಗೆ ಯಾರಿಗೂ ಇದು ಏನು ಹೊಸದಲ್ಲ, ಬಟ್ ಆದರೂ ಅಫಿಷಿಯಲಾಗಿ ಆಫೀಸ್ ರೂಮಲ್ಲಿ ಎ ಸಿ ರೂಮಲ್ಲಿ ಕುಂತು ಕೆಲಸ ಮಾಡೋರಿಗೆ ನೋಡಿ ರೈತರ ಕೆಲಸ ಹೆಂಗಿರುತ್ತೆ. ಇಷ್ಟೆಲ್ಲ ಶ್ರಮ ಬಿದ್ದು ಅವ್ರಿಗೆ ಇದು ಶ್ರಮನೇ ಅಲ್ಲ, ಇದು ಅವರಿಗೆ ನಾವು ಬಂದಿದ್ದೀವಿ ಅನ್ನೋ ಫೀಲ್ ಕೂಡ ಇರಲ್ಲ. ಆದರೂ ಬಂದು ಇಷ್ಟೆಲ್ಲ ಚೆನ್ನಾಗಿ ನೋಡಿ ತಗೊಂಡೋಗಿರ್ತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿರ್ತಾರೆ. ನೀವು ಕುಂಟು ನೆಪಗಳನ್ನ ಹೇಳ್ಕೊಂಡು ಎಷ್ಟೋ ಜನ ಕೆಲಸನ ಪೋಸ್ಟ್ಪೋನ್ ಮಾಡೋಂಥ ಒಂದು ಕಲ್ಚರ್ನ ಬೆಳೆಸ್ಕೊಳ್ತಾರೆ ಇವತ್ತಿನ ಕಾಲದಲ್ಲಿ. ಎಷ್ಟೊಂದು ಕ್ರಿಯೇಟಿವಿಟಿಯಾಗಿ ಮಾಡ್ತಾ ಇದ್ದಾರೆ ಅಂತ ಭಾಳ ಖುಷಿ ಆಯಿತು ನನಗೆ. ಹಾಗಾಗಿ ನಾನು ಮಳೆಯಲ್ಲೇ ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಏನರ ನೋಡಿ, ಈ ಸಮಾಚಾರದಲ್ಲಿ ನಮ್ಮ ಸಿಂಗಲ್ ವೀಲ್ದು ಹೇಳೋದು ಮರೆತೆ. ನಮ್ಮ single wheel power weeder machine ಬೇಕಿದ್ದಲ್ಲಿ ನಮ್ಮ ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಿ. ಈಗ ಇವರು ಬಳಸ್ತಾ ಇರ್ತಕ್ಕಂಥ ಐಟಮು ಮಡಿಕೆ ಐಟಮು. ಇದೇ ಥರ ಇದಕ್ಕೆ ಕುಂಟೆ, ಟಿಲ್ಲರು, ಮಡಿಕೆ, ಎಡೆಕುಂಟೆ, ಬೆಡ್ ಮೇಕರ್ ಅಂತ ಭಾಳಷ್ಟು ಐಟಮ್ ಬರುತ್ತೆ. ನಿಮ್ಗೆ ಬೇಕಾದ ಐಟಮನ್ನು ಬಂದು ಇದೇ ಜಮೀನಲ್ಲಿ ನೀವು ಟ್ರಯಲ್ ಮಾಡಿ ತೊಗೊಂಡು ಹೋಗ್ಬೋದು. ಹಾಗಾಗಿ ಯಾವುದೇ ರೈತರು ನೋಡಿ, ಅಲ್ಲಿ ದೂರದಲ್ಲಿ ಹೊಡಿತಾ ಇದ್ದಾರಲ್ವ, ಮಳೆ ಜಾಸ್ತಿ ಆಯಿತು. ನಾನು ಸ್ವಲ್ಪ ಒಳಗಡೆ ಬಂದು ಈ ವಿಡಿಯೋ ಫುಟೇಜನ್ನು ಕವರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಬೇಕಿದ್ದವರು ಈ ಸ್ಕ್ರೀನ್ ಮೇಲೆ ಬರ್ತಿರ್ತಕ್ಕಂಥ ನಂಬರ್ಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಎಷ್ಟು ಚಂದ ಐತೆ ನೋಡ್ರಿ. ಅಂದರೆ ಜವಾನನಿಗೂ ಜೈ, ಕಿಸಾನನಿಗೂ ಜೈ. ಜವಾನ್ ಅಂದರೆ ಸೈನಿಕ, ಸೈನಿಕನಿಗೆ ನಮ್ಮದೊಂದು ಜೈಕಾರ, ಮತ್ತು ಈ ಅನ್ನ ಕೊಡ್ತಕ್ಕಂಥ ರೈತನಿಗೆ ನಮ್ಮದೊಂದು ಜೈಕಾರ ಅಂತ ಒಂದು ಘೋಷಣೆ. ಈ ಘೋಷಣೆಯನ್ನು ಕೂಗಲಿಕ್ಕೆ ನನಗೆ ಬಹಳ ಸಂತೋಷವಾಗುತ್ತೆ ಮತ್ತು ಬಹಳ ತೃಪ್ತಿಯಾಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸತಿ ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಂದನೆಗಳು.